ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಎರಡನೇ ಪತ್ರಿಕೆ 13ನೇ ಅಧ್ಯಾಯ 11ನೇ ವಚನ ಓದಿಕೊಳ್ಳೋಣ. ಕಡೆಯ ಮಾತೇನೆಂದರೆ, ಸಹೋದರರೇ ಸಂತೋಷಪಡಿರಿ, ಕ್ರಮಪಡಿಸಿಕೊಳ್ಳಿರಿ, ಧೈರ್ಯವುಳ್ಳವರಾಗಿರಿ, ಒಂದೇ ಮನಸ್ಸುಳ್ಳವರಾಗಿರಿ, ಸಮಾಧಾನದಿಂದಿರಿ. ಆಗ ಪ್ರೀತಿಯನ್ನು ಶಾಂತಿಯನ್ನು ಕೊಡುವ ದೇವರು ನಿಮ್ಮ ಸಂಗಡ ಇರುವನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಕರ್ತನ ಸಮ್ಮುಖದಲ್ಲಿ ನಾವು ಸಂತೋಷವುಳ್ಳವರಾಗಿದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮನ್ನೇ ನಾವು ಕ್ರಮಪಡಿಸಿಕೊಂಡು ಜೀವಿಸ್ತಾ ಇದ್ದೇವಾ? ಕ್ರಮಪಡಿಸಿಕೊಳ್ಳುವುದು ಎಂದರೆ, ನಾವು ಈ ಲೋಕದಲ್ಲಿ ತಪ್ಪಾದ ಮಾರ್ಗದಲ್ಲಿ ನಡೆಯುವಾಗ, ಅನೇಕ ಕೆಟ್ಟ ಕಾರ್ಯಗಳು ಮಾಡುವಾಗ, ದುಷ್ಟ ಕಾರ್ಯಗಳು ಮಾಡುವಾಗ, ಬೇರೆ ಒಬ್ಬರಿಗೆ ನಾವು ಅವಹೇಳನೆ ಮಾಡಿ ಅಪಮಾನ ಮಾಡುವಾಗ, ಇವೆಲ್ಲ ವಿಷಯಗಳನ್ನು ಬಿಟ್ಟು ನಾವು ನಮ್ಮನ್ನೇ ನಾವು ಕ್ರಮಪಡಿಸಿಕೊಂಡು ಜೀವಿಸ್ತಾ ಇದ್ದೇವಾ? ಮತ್ತು ನಾವು ಧೈರ್ಯದಿಂದ ಜೀವಿಸ್ತಾ ಇದ್ದೇವಾ? ನಾವು ಸಮಾಧಾನವಾಗಿ ಜೀವಿಸ್ತಾ ಇದ್ದೇವಾ? ಒಂದೇ ಮನಸ್ಸುಳ್ಳವರಾಗಿ ನಾವು ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಯಾಕೆ ಈ ಒಂದು ದಿನದಲ್ಲಿ ನಾವು ಸಮಾಧಾನವಾಗಿರಬೇಕು, ಒಬ್ಬರನ್ನೊಬ್ಬರು ಮನಸ್ಸು ಒಂದೇ ಆಗಿರಬೇಕು, ಧೈರ್ಯದಿಂದ ಯಾಕೆ ಇರಬೇಕು, ಸಮಾಧಾನವಾಗಿ ಯಾಕೆ ಇರಬೇಕೆಂಬುದಾಗಿ ನೋಡಿಕೊಳ್ಳುವಾಗ, ನಮ್ಮ ಒಟ್ಟಿಗೆ ನಮ್ಮ ಸೃಷ್ಟಿಕರ್ತನಾದ ತಂದೆಯಾದ ದೇವರು ನಮ್ಮೊಟ್ಟಿಗೆ ಇದ್ದು ಪ್ರೀತಿಯನ್ನು ಶಾಂತಿಯನ್ನು ಅನುಗ್ರಹಿಸುವಂತವನಾಗಿದ್ದಾನೆ. ಆತನ ಪ್ರೀತಿ ಶಾಂತಿ ನಮಗೆ ಬೇಕಾದರೆ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲ ಎಲ್ಲ ಕರ್ತನ ಸನ್ನಿಧಾನದಲ್ಲಿ ಸಂತೋಷಿಸುವರಾಗಬೇಕು, ಒಂದೇ ಮನಸ್ಸುಳ್ಳವರಾಗಿರಬೇಕು ಮತ್ತು ಶಾಂತಿಯಾಗಿ ಸಮಾಧಾನವಾಗಿರಬೇಕು, ಧೈರ್ಯವುಳ್ಳವರಾಗಿರಬೇಕು. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಈ ಲೋಕದಲ್ಲಿ ಯಾವ ರೀತಿ ಜೀವಿಸ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.